ನಮಸ್ಕಾರ, ವಿಚಾರ ನ್ಯೂಸ್ಗೆ ಸ್ವಾಗತ. ನಾನು ನಾಗರಾಜ್ ವಾರತ್. ಇವತ್ತಿನ ಒಂದು ವಿಶೇಷ ವರದಿಯನ್ನು ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀನಿ. ಇದು ರಿಜೆಕ್ಟ್ ಕನ್ನಡ ವಾಹಿನಿ, ಅದು ನಮ್ಮ ಕನ್ನಡದಲ್ಲೇ ಇದೆ. ಅದನ್ನು ಸ್ವಲ್ಪ ನೀವು ಚಾಣಾಕ್ಷ ರೀತಿಯಿಂದ ಹುಡುಕಿದ್ರೆ ಅದು ಯಾವ ಚಾನಲ್ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದರಲ್ಲಿ ಒಂದು ವರದಿ ಬರ್ತಾ ಇತ್ತು ಇವತ್ತು. ವರದಿ ನೋಡ್ಬಿಟ್ರೆ ನಿಮಗೂ ಶಾಕ್ ಆಗ್ಬೋದು. ದರ್ಶನ್ಗೆ ದೆವ್ವದ ಕಾಟ. ಒಂಥರ ಹೆಂಗೆ ಅಂದ್ರೆ, ಈ ಒಂದು ಆ ವಾಹಿನಿಯ ಒಬ್ಬ ಪ್ರೋಗ್ರಾಮ್ ಪ್ರೊಡ್ಯೂಸರು ಅಥವಾ ಅದಕ್ಕೆ ಸಂಬಂಧಪಟ್ಟವ್ರು ಯಾರೋ ಏನ್ ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ, ದರ್ಶನ್ ಅವರ ಕನ್ಸಲ್ಲಿ ಹೋಗ್ಬಿಟ್ಟು ಒಬ್ಬ ಕ್ಯಾಮ್ರಾಮನ್ ಕಳಿಸ್ತಾರೆ. ಅವ್ರು ಹೋಗ್ಬಿಟ್ಟು ದರ್ಶನ್ ಅವ್ರ ಕನ್ಸಲ್ಲಿ ಒಂದು ಕ್ಯಾಮ್ರಾ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದ್ಬಿಟ್ಟು ಇವ್ರಿಗೆ ಒಂದು ವರದಿ ಕೊಟ್ಟಿದ್ದಾರೆ. ಏನಪ್ಪಾ ವರದಿ ಅಂತ ನೋಡಕ್ ಹೋದ್ರೆ, ದರ್ಶನ್ಗೆ ದರ್ಶನ್ನ ಕನಸಿನಲ್ಲಿ ರೇಣುಕಾ ಸ್ವಾಮಿಯ ಆತ್ಮ ಕಾಡ್ತಾ ಇದೆ ಅಂತೆ. ದರ್ಶನ್ಗೆ ಕಾಡ್ತಾ ಇದೆಯಾ ರೇಣುಕಾ ಸ್ವಾಮಿ ಆತ್ಮ, ತಾರಕ್ಗೆ ತಾಯ್ತವೇ ಶ್ರೀರಕ್ಷೆ. ಇದು ಅವರ ವರದಿಯ ಒಂದು ಪ್ರಮುಖ ಹೆಡ್ಲೈನ್ಸ್. ಈ ಏನಾಗ್ಬಿಡ್ತದೆ ಅಂತ ಹೇಳಿದ್ರೆ, ಕಾಟೇರ ಅಂದ್ರೆ I mean ದರ್ಶನ್ ಅವರು ಬಳ್ಳಾರಿ ಜೈಲಲ್ಲಿ ಮಲ್ಕೊಂಡಾಗ 12 ಗಂಟೆಗೆ ಎದ್ಬಿಡ್ತಾರಂತೆ, ಸಡನ್ ಆಗಿ ಚೀರ್ ಬಿಡ್ತಾರಂತೆ ಅವರು. ಅವಾಗ ಅಲ್ಲಿರುವಂತ ಒಬ್ಬ ಕರ್ತವ್ಯ ನಿರತರಾಗಿರತಕ್ಕಂಥ ಒಬ್ಬ ಸಿಬ್ಬಂದಿ ಬಂದು ಕೇಳ್ತಾನಂತೆ ಅವ್ರನ್ನ, ಏನಾಯ್ತಪ್ಪ ಅಂತ ಕೇಳಿದಾಗ ಅವ್ರು ಹೇಳ್ತಾರಂತೆ, ಸರ್ ನಾನು ದರ್ಶನ್ ಅವ್ರು ಹೇಳ್ತಾರಂತೆ, ಪಟ್ಟಣಗೆರೆಯಲ್ಲಿ ಆಗಿರುವಂತ ನಡೆದಿರುವಂತ ಘಟನೆನೇ ನನಗೆ ಬರ್ತಾ ಇದೆ, ನನಗ ಇದು ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರಂತೆ. ಅಂದ್ರೆ ಇದು ಅಂತೆ ಅಂತೆ ಅಂತ ಯಾಕೆ ಹೇಳ್ತಿದ್ದಾರೆ ಅಂತಂದ್ರೆ, ಆ ಕ್ಯಾಮ್ರಾಮನ್ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಶೂಟ್ ಮಾಡ್ಕೊಂಡ್ಬಿಟ್ಟು ತೋರಿಸ್ಬಿಟ್ಟಿದಾರಂತೆ ಇವ್ರಿಗೆ. ಅದಕ್ಕೆ ಇವರು ಅದೊಂದು ವರದಿ ಮಾಡಿದ್ದಾರೆ. ಇದು ನಮ್ಮ ಈಗಿನ ವಾಹಿನಿಗಳು ಮಾಡ್ತಿರುವಂತ ಸುದ್ದಿಗಳು. ಎಕ್ಕಡೆ ಎಲ್ಲಿ ಹೋಗ್ತಾ ಇದೀವಿ ನಾವು, ಎಲ್ಲಿ ಯಾವ ಒಂದು ವಿಷಯಗಳನ್ನು ನಾವು ಹೇಳ್ಬೇಕು ಜನಗಳಿಗೆ ಅನ್ನೋದನ್ನ ಬಿಟ್ಟು ಎಷ್ಟೊಂದು ಆಷಾಢಭೂತ ತನಕ ಕೇಳ್ಬಿಟ್ಟಿದೀವಿ ಅನ್ನೋದನ್ನ ನಾವು ಅದನ್ನ ಪ್ರತ್ಯೇಕವಾಗಿ ಹೇಳೋದು ಬೇಕಾಗಿಲ್ಲ ಇದರಲ್ಲಿ. ಅದ್ರಲ್ಲಿ ಇನ್ನೊಂದು ಹೇಳ್ಬಿಡ್ತಾರೆ, ಇದನ್ನ ವೈದ್ಯ ಲೋಕ ಹೇಳುತ್ತಂತೆ, ಈ ತರದ್ ಏನಾದ್ರು ಕೊಲೆ ಮಾಡಿದಾಗ ಆ ಘಟನೆಗಳು ಮರುಕಳಿಸೋದು ಸಹಜ ಕನಸಿನಲ್ಲಿ ಅಂತ ಹೇಳಿ. ಅದೇ ವೈದ್ಯ ಲೋಕ ಇನ್ನೊಂದು ಹೇಳುತ್ತೆ, ಇಷ್ಟೆಲ್ಲ ಹೆಂಗ್ ಬೇಕಂಗೆ ಮಾತಾಡ್ಬಿಟ್ಟಿದ್ವಿ, ಆಮೇಲೆ ಹೊರಗಡೆ ಬಂದ್ಬಿಟ್ಮೇಲೆ ಏನಪ್ಪಾ ಇದನ್ನ ಸುಮ್ ಸುಮ್ನೆ ಇಷ್ಟೆಲ್ಲ ಸುದ್ದಿ ಮಾಡ್ಬಿಟ್ಟಿವಲ್ಲ ಅನ್ನೋ ಪಾಪ ಪ್ರಜ್ಞೆಯಿಂದ ಇದಕ್ಕೆ ಸಂಬಂಧಪಟ್ಟಂತ ವಾಹಿನಿಯಲ್ಲಿರುವಂತ ಎಡಬಿಡಂಗಿಗಳಿಗೂ ಕಾಡ್ತಾ ಇದೆ ಅಂತೆ. ಅದು ವೈದ್ಯ ಲೋಕ ಹೇಳಿರೋದೆ ನಮ್ಗೆ. ಈ ತರ ಏನಾದ್ರು ಸುಳ್ಳು ಸುದ್ದಿಗಳು ಮಾಡ್ಬಿಟ್ಟಿರ್ತೀವಿ, ಆ ಸುಳ್ಳು ಸುದ್ದಿ ಮಾಡಿದಾಗ ಅದು ಮಲ್ಕೊಂಡಾಗ್ಲೂ ಕಾಡುತ್ತಂತೆ. ಹೊರಗಡೆ ಬರದೇ ಇರೋದಕ್ಕೆ ಏನ್ ಮಾಡ್ಬೇಕು ನಾನು ಅವಾಗ? ಅದನ್ನ ಹೇಗಾದ್ರೂ ಮಾಡಿ ಒಂದು ವೈಭವೀಕರಣ ಮಾಡಿ ಜನಗಳ ಮನಸ್ಸಲ್ಲಿ ನಾನ್ ಸರಿ ಅವ್ರು ಸುಳ್ಳು ಅನ್ನೋದನ್ನ ತೋರಿಸ್ಬೇಕು. ಅದಕ್ಕೆ ಏನೇನ್ ಮಾಡ್ಬೇಕು ಅನ್ನೋದನ್ನ ಮಾಡ್ಬಿಡ್ಬೇಕು. ಯಾಕಂದ್ರೆ ಹೊರಗಡೆ ಬಂದ್ಬಿಟ್ರೆ ಕಷ್ಟ ಅಲ್ವಾ? ಯಾಕಂದ್ರೆ ಕಾನೂನು, ಭಾರತದ ಕಾನೂನು ಹೇಗಿದೆ ಅಂತ ಹೇಳಿದ್ರೆ ಡಾಕ್ಟರ್ BR Ambedkar ಅವರು ಚೆನ್ನಾಗಿ ನಮಗೆ ಕಾನೂನು ಕೊಟ್ಬಿಟ್ಟಿದ್ದಾರೆ ಅಂದ್ರೆ, ಪ್ರತಿಯೊಬ್ಬ ನಾಗರಿಕನಿಗೂ ಅನ್ಯಾಯ ಆದಾಗ ಅದನ್ನ ಕೋರ್ಟಲ್ಲಿ ಹೋರಾಟ ಮಾಡಿ ಗೆದ್ಬಿಡ್ಬೋದು. ಯಾಕಂದ್ರೆ ಇದು CV Nagesh ಅವರು ವಾದ ಮಾಡೋದಕ್ಕಿಂತ ಮುಂಚೆ ಇವ್ರು ಏನೇನೇನೇನೆಲ್ಲ ತೋರಿಸಿದ್ರಲ್ಲ, ಈ ವಾದದಲ್ಲಿ ಚಾರ್ಜ್ ಶೀಟ್ ಅಲ್ಲಿ ಇದೆಲ್ಲ ಮಾಡಿರೋದನ್ನ ಈ ವಾದ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಅರ್ಜಿಸ್ಕೊಳಕ್ ಆಗ್ತಾ ಇಲ್ಲ. ಇವಾಗ ನಾನ್ ದರ್ಶನ್ ಪರ ಅನ್ಕೊಂಬೋದು, ದೇವರಣೆಗೂ ನೀವು ಹಂಗ ಅನ್ಕೊಂಡ್ರೆ ನನಗೇನ್ ತೊಂದರೆ ಇಲ್ಲ. ಬಟ್ ಇಲ್ಲಿ ನಾನು ಯಾರ ಪರ ಅಂದ್ರೆ ಮಾಧ್ಯಮದವ್ರ ಪರ. ನಮ್ಮ ಮಾಧ್ಯಮ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಇವತ್ತು, ನಾವ್ ಏನ್ ಮಾಡ್ಬೇಕಾಗಿತ್ತು ಈ ವಿಷಯಗಳಲ್ಲಿ? ಅಲ್ಲ, ಒಂದು ದೆವ್ವದ ಕಾಟ ಇದೆ, ಆತ್ಮದ ಕಾಟ ಇದೆ ಅನ್ನೋದನ್ನು ಕೂಡ ನಾವು ಸುದ್ದಿ ಮಾಡೋ ಲೆವೆಲ್ಗೆ ಇಳಿದಿದ್ದೀವಿ ಅಂತ ಹೇಳಿದ್ರೆ ನಮ್ಗೆ ಯಾವ್ದು ಮುಖ್ಯ ಅನ್ನುವಂಥದ್ದು ಇಲ್ಲಿ ನೀಟಾಗಿ ಗೊತ್ತಾಗುವಂತ ವಿಷಯ ಇದು. ಸೊ ಅದಕ್ಕೆ ರಿಜೆಕ್ಟ್ ಕನ್ನಡ ವಾಹಿನಿಗಳದೊಂದೇ ನಾನು ಸುದ್ದಿಗಳನ್ನು ಯಾವ ರೀತಿ ಇರಬೇಕು ಅಂದ್ರೆ, ಮಾಧ್ಯಮದವರು ಅಂತ ಹೇಳಿದ್ರೆ ನಾವು ಈ ಕೊಲೆ ಆಗಿರುವಂತ ಘಟನೆ ಏನ್ ನಡೆದಿದೆ ಅದು ಈಗಾಗಲೇ ಕೋರ್ಟಲ್ಲಿ ನಡೀತಾ ಇರುವಂತದ್ದು. ಕೊಲೆ ಆಗಿರುವವರು ಮತ್ತು ಕೊಲೆ ಆರೋಪಿಗಳು ಇವೆರಡರೂ ನಮಗೆ ಇಬ್ಬರೂ ನಮಗೆ ಸಂಬಂಧಿಕರು ಅನ್ನೋ ಲೆವೆಲ್ ನಾವು ತಗೋಬಹುದು. ಇನ್ ಕೇಸ್ ಆಫ್ ಸಂಬಂಧಿಕ ಆಗಿದ್ದು ನಾನು ಮಾಧ್ಯಮದಲ್ಲಿ ಇದ್ರೂ ಕೂಡ ನನ್ನ ಕರ್ತವ್ಯ ನಿಷ್ಠೆಯನ್ನು ಇಟ್ಕೊಂಡು ನಾ ಮಾಧ್ಯಮದವನಂದ್ರೆ ಮಧ್ಯಮ ಆಗಿರ್ಬೇಕು. ನಾನು ಯಾವ ರೀತಿ ಅಂತ ಹೇಳಿದ್ರೆ ಕಾನೂನು ರೀತಿಯಲ್ಲಿ ಅದನ್ನ ನೋಡ್ಕೊಂಡು ಹೋಗ್ಬೇಕು ನಾವು. ಅದನ್ನ ಬಿಟ್ಟು ನಿಮ್ಮದೇ ಆದಂತ ಒಂದು ಕತೆಗಳನ್ನ ಹೇಳ್ಕೊಂಡು ಆತ್ಮದ ಕಾಟ ಕೂಡ ಕಾಡ್ತಾ ಇದೆ ಅನ್ನೋಷ್ಟ್ರ ಮಟ್ಟಿಗೆ ಇನ್ವೆಸ್ಟಿಗೇಷನ್ ಮಾಡೋ ಲೆವೆಲ್ಗೆ ಬೆಳೆದ್ಬಿಟ್ಟಿದ್ದೀರ ಅಂತ ಹೇಳಿದ್ರೆ ನೀವೇ ಹೋಗ್ಬಿಟ್ಟು ಬಂದು ಕೇಳ್ಬಿಟ್ಟು ಕಳ್ಕೊಂಡು ಬಂದ್ಬಿಡಿ. ಈಗ ಕನ್ಸಲ್ ಬೇರೆ ಕ್ಯಾಮ್ರಾ ಹಿಡಿತಾ ಇದ್ದೀರಾ, ಸ್ವಲ್ಪ ಹೋಗಿ ಮೇಲೆ ಹೋಗ್ಬಿಟ್ಟು ಬಂದ್ಬಿಡಿ. ಅಲ್ಲಿ ನರಕದಲ್ಲಿದ್ದಾನೋ ಸ್ವರ್ಗದಲ್ಲಿದ್ದಾನೋ ಯಪ್ಪ ಗೊತ್ತಿಲ್ಲ, ಅವ್ರವ್ರು ಮಾಡಿದ ಪಾಪದ ಮೇಲೆ ಅವ್ರವ್ರಿಗೆ ಸ್ವರ್ಗ ನರಕಗಳನ್ನುವಂಥದ್ದು ನಮ್ಮ ಪೂರ್ವಜರು ನಂಬ್ಕೊಂಡು ಬಂದಿರುವಂಥದ್ದು. ಅದಕ್ಕೆ ಸ್ವಲ್ಪ ನೋಡಿ ವಿಚಾರ ಮಾಡಿ ಅದೊಂದು ಇನ್ವೆಸ್ಟಿಗೇಷನ್ ಮಾಡ್ಬಿಡಿ, ನರಕದಲ್ಲಿದ್ದಾನ ಅಥವಾ ಸ್ವರ್ಗದಲ್ಲಿದ್ದಾನ ಅನ್ನೋದನ್ನ ತಿಳ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಒಂದು ವಿಡಿಯೋ ಮಾಡಿ. ಅದನ್ನ ಒಂದು ವಾಹಿನಿಯಲ್ಲಿ ಹೇಳಿದ್ರು, ಅದು ರೇಣುಕಾಸ್ವಾಮಿ ಕೊಲೆ ಆದ್ಮೇಲೆ ಸಂಜೆ 7 ಗಂಟೆಗೋ 8 ಗಂಟೆಗೋ ರೇಣುಕಾಸ್ವಾಮಿ ಜೊತೆ ಎಕ್ಸ್ಕ್ಲೂಸಿವ್ ಮಾತು ಅಂತ ಹೇಳಿ. ಅದಾದ್ಮೇಲೆ ಇನ್ನೊಬ್ಬ ಮಹಾನುಭಾವ ಹೇಳ್ಬಿಡ್ತಾನೆ, ಈಗ CV Nagesh ಅವರು ವಾದ ಮಾಡಿದ್ದಕ್ಕೆ ತನ್ನದೊಂದು ಕೋಟ್ ಮಾಡ್ಕೊಂತಾನೆ. ಯಾವತ್ತು 2 ವರ್ಷದ ಹಿಂದೆ ಒಂದು ಇನ್ವೆಸ್ಟಿಗೇಷನ್ ಮಾಡಿದ್ರಂತೆ, ಯಾವುದು ಲಂಚ ತಗೊಳ್ಳೋದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅವಾಗ ನೀವು ಮಾಡಿರುವಂತ ಇನ್ವೆಸ್ಟಿಗೇಷನ್ ಅಂದ್ರೆ ವಿಡಿಯೋಗಳನ್ನ ಏನ್ ಮಾಡಿದಿರಲ್ಲ ನಾವು ಈಗ ಅಂದ್ರೆ ಸ್ಪೈ ಕ್ಯಾಮ್ರಾಗಳನ್ನ ಇಟ್ಕೊಂಡು ಮಾಡಿರೋಂಥ ವಿಡಿಯೋದ ಡ್ಯೂರೇಷನ್ಗಳೆಷ್ಟು, ವಿಡಿಯೋಗಳೆಷ್ಟು ಅಂತೇಳಿ. ಈಗ 2 ವರ್ಷದಿಂದ ಕೇಳ್ತಾ ಇರ್ಬೇಕಾದ್ರೆ ನಿಮ್ ಲಾಯರ್ ಒಬ್ರು ಇರ್ತಾರಲ್ಲ ಸರ್, ಅವ್ರಿಗೂ ಕೌಂಟರ್ ಕೊಡ್ತಾರೆ. ಏನಂತ ಕೊಡ್ತಾರೆ ಅವರು? 2 ವರ್ಷದಿಂದ ಎಷ್ಟು ಡ್ಯೂರೇಷನ್ ಎಷ್ಟು ವಿಡಿಯೋ ಅಂತ ಹೇಳಕ್ ಆಗಲ್ಲ ಸ್ವಾಮಿ, ಬಟ್ ಆ ವಿಡಿಯೋದಲ್ಲಿ ಲಂಚ ತಗೊಂಡಿದ್ದಾನ ಇಲ್ವಾ ಅನ್ನೋದು ಮಾತ್ರ ಗೊತ್ತಾಗ್ತಿದೆಯಲ್ಲ, ಅದನ್ನು ನಾವು ಕೋಟ್ ಮಾಡ್ತೀವಿ ಅಂತ ಹೇಳಿ. ಅದನ್ನ ಯಾಕೆ ಇದಕ್ಕೆ ಕೋಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಕೊಲೆ ನಡೆದಿದೆಯಾ ಇಲ್ವಾ, ಅವ್ರು ಯಾವಾಗ ಬಂದ್ರು ಯಾವಾಗ ಹೋಗೋದು ಅನ್ನೋದಲ್ವಾ ಅಂತಾರಲ್ಲ, ಯಾರು ಮಾಡಿದಾರ ಅನ್ನೋದಕ್ಕೋಸ್ಕರನೇ ನಡೀತಾ ಇರುವಂತ ವಾದ. ಕೊಲೆ ನಡೆದಿದೆ ನಿಮಗೂ ಗೊತ್ತು, ಕೊಲೆ ಆಗಿರೋದು ಎಲ್ರಿಗೂ ಗೊತ್ತು, ನೀವೇನು ಅದನ್ನ ಸ್ಪೆಷಲ್ ಆಗಿ ನೀವೇ ಕಂಡಿಡ್ದಂಗೆ ಹೇಳೋದ್ ಬೇಕಾಗಿಲ್ಲ. ಅದು ಅಲ್ಲಿ ಆಗಿರೋದು ಸತ್ಯ ಅನ್ನೋದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಅದು ಯಾರಿಂದ ಆಗಿದೆ ಅನ್ನುವಂಥದ್ದೇ ಇವತ್ತು ನಡೀತಾ ಇರೋ ಟ್ರಯಲ್ ನಡೀತಾ ಇರುವಂಥದ್ದು. ಸೊ ಅದನ್ನ ಸ್ವಲ್ಪ ಪರಿಜ್ಞಾನಕ್ಕೆ ಇಟ್ಕೊಳ್ಳಿ. ನಿಮ್ಗೆ ಏನೋ ವೈಯಕ್ತಿಕ ಅರ್ಜು ಅಂತ ನಾನು ಯಾವಾಗಲೂ ಮೊದಲೇ ಒಂದು ವಿಡಿಯೋ ಮಾಡಿ ಹೇಳ್ದೆ ನಾನು. ಇವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಆಷಾಢಭೂತಿತನ, ಈ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಓ ಹಿಂಗೆಲ್ಲ ಇದೆಯಲ್ಲ, ಏನಿದು ಚಾರ್ಜ್ ಶೀಟ್ನೇ ಕ್ವಶನ್ ಮಾಡೋ ಲೆವೆಲ್ಗೆ ಲಾಯರ್ಗಳು ವಾದ ಮಾಡ್ತಾ ಇದೆ ಅಂದ್ರೆ ಜನಸಾಮಾನ್ಯರಿಗೆ ಅದು ಬರ್ತಾ ಇದೆ ಡೌಟ್. ಚಪ್ಪಲಿ ಅಂತ ಹೇಳಿದ್ರು, ಶೂ ಸಿಕ್ಕೈತೆ, ಹೌದಲ್ವಾ? ಈಗ ಪ್ರತಿವಾದಿಯ ವಕೀಲರು ಅದನ್ನ ಏನು ವಾದ ಮಾಡ್ತಾರೆ ಅನ್ನೋದು ಅದು ನೆಕ್ಸ್ಟ್ ಬರುವಂಥದ್ದು. ಈ ಸದ್ಯಕ್ಕೆ ಜನಗಳ ಮೇಲೆ ಅನಿಸ್ತಾ ಇರೋದು ಹೌದಲ್ವಾ, ನಿಜವಾಗ್ಲೂ ಏನಾದ್ರು ಪೊಲೀಸರು ಈ ತರ ಏನಾದ್ರು ಮಾಡಿದಾರ, ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿದಾರ ಅನ್ನುವಂಥದ್ದು ಈಗ ಓಡ್ತಾ ಇರೋದನ್ನ ಇವ್ರಿಗೆ ಅನ್ಸ್ಕೊಳಕ್ ಆಗ್ತಾ ಇಲ್ಲ.
ಯಾಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟಿದ್ರೆ, ನಾವು ಏನೇನೋ ಹೆಂಗ್ ಪುಂಗ್ಲಿ ಅನ್ನೋದಕ್ಕೆ ಇವರು ತಮಗ್ ತಾವೇ ಒಂದು ಸರ್ಟಿಫಿಕೇಟ್ ತಗೊಂಡ್ಬಿಟ್ಟಿದ್ದಾರೆ. ಎಷ್ಟು ದಿವಸಕ್ಕೆ ಯಾರ್ಯಾರಿಗೋ ಕೊಡ್ತಾ ಇದ್ರು, ಅದು ಇವ್ರಿಗೆ ಕೊಡೋದಕ್ಕೆ ಬಹಳ ಸೂಕ್ತ ಅನ್ನೋದ್ರ ಮಟ್ಟಿಗೆ ಇವರು ಅದನ್ನ ತಮಗ್ ತಾವೇ ತಗೊಳ್ಕೊಳ್ತಾ ಇದ್ದಾರೆ. ಸೊ ಇದು ಆತ್ಮದ ಕಾಟದ ಬಗ್ಗೆ ಸುದ್ದಿ ಮಾಡಿರುವಂತ the great reject Kannada ಚಾನಲ್ಗೆ ಅದು ಏನ್ ಹೇಳ್ಬೇಕು ಅನ್ನೋದನ್ನ ನೀವು ಕಾಮೆಂಟ್ಗಳ ಮೂಲಕ ಹೇಳಿ. ಈಗ ನಾನು ಯಾಕೆ ಇದನ್ನು ಇಷ್ಟೊಂದು ಬೇಜಾರಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಮಾಧ್ಯಮಕ್ಕೆ ಅದರದೇ ಆದಂತ ಒಂದು ಗೌರವಗಳನ್ನ ಇಂಥ ವಿಚಿತ್ರ ಸುದ್ದಿಗಳು, ಮೌಢ್ಯತೆ ಸುದ್ದಿಗಳನ್ನು ಮಾಡಿ ಇವ್ರು ಯಾವ ಲೆವೆಲಿಗೆ ತಗೊಂಡು ಹೋಗ್ತಿದ್ದಾರೆ ಅನ್ನುವಂಥದ್ದೇ ನನಗೆ ಇಲ್ಲಿ ಅತಿ ಮುಖ್ಯವಾಗಿ ಕಾಡ್ತಾ ಇರುವಂತ ಪ್ರಶ್ನೆ. ಸೊ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ಏನಿದೆ ಅಂತೇಳಿ. ನೀವು ದರ್ಶನ್ ಪರನೋ ಅಥವಾ ವಿರೋಧ ಅನ್ನೋದನ್ನ ನಾವು ಯಾವುದು ಮಾತಾಡೋದು ಬೇಕಾಗಿಲ್ಲ, because ಅದು ಕೋರ್ಟಲ್ಲಿ ನಡೀತಾ ಇದೆ. ಅದು ಒಬ್ಬ ಅಪರಾಧಿ ನಿರಪರಾಧಿ ಅನ್ನುವಂಥ ತೀರ್ಮಾನ ಮಾಡುವಂತ ಹಕ್ಕು ನಮಗೂ ಇಲ್ಲ, ಈವನ್ ಮಹಾನುಭಾವರು.